ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ತುಂಬ ಜನ ಪೆಂಡಿಂಗ್ ಲಿಸ್ಟಲ್ಲಿ ಇರೋದನ್ನು ಏನು ಮಾಡಬೇಕು ಅಂತೇಳಿ ತಾವು ಕೇಳ್ಕೊಳ್ತಾ ಇದ್ದೀರಾ. ಸೊ ಇಲ್ಲಿ ಪರಿಶಿಷ್ಟ ಜಾತಿ ಸಮೀಕ್ಷೆಗೆ ಇರ್ತಕ್ಕಂಥ ಆ್ಯಪ್ನಲ್ಲಿ ಪೆಂಡಿಂಗ್ ಲಿಸ್ಟ್ ಅಂತಕ್ಕಂಥ ಒಂದು ಆಪ್ಷನ್ಸ್ ಇದೆ. ಸೊ ಇದು ಯಾವಾಗ ಕ್ರಿಯೇಟ್ ಆಗುತ್ತೆ ಅಂತೇಳಿದರೆ, ಒನ್ಸ್ ನೀವು ಪರಿಶಿಷ್ಟ ಜಾತಿ ಕುಟುಂಬವನ್ನು ಭೇಟಿ ಮಾಡಿ ಆ ಕುಟುಂಬದ ಏನು ರೇಷನ್ ಕಾರ್ಡನ್ನು ಹಾಕಿ ಕುಟುಂಬದ ಮುಖ್ಯಸ್ಥರನ್ನು ನೀವು ಆಯ್ಕೆ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ, ಸೊ ಇದು ಒಂದ್ಸಲಿ ಹಾಕಿದ್ರೆ ಸಾಕು, ಅದು ಮುಂದಕ್ಕೆ ಏನಾದರೂ ಕೂಡ ನೆಟ್ವರ್ಕ್ ಇಲ್ಲ ಅಥವಾ ಆಫ್ಲೈನು ಈ ರೀತಿ ಸಮಸ್ಯೆ ಇದ್ದಾಗ ಅದು ಪೆಂಡಿಂಗ್ ಲಿಸ್ಟಲ್ಲಿ ಹೋಗಿ ಅದು ಕೂತಿರುತ್ತೆ. ಆ ಪೆಂಡಿಂಗ್ ಲಿಸ್ಟಲ್ಲಿ ಏನಾದರೂ ಕೂಡ ನೀವು ಆ ಮನೆ ಕಂಟಿನ್ಯೂ ಆಗಿಲ್ಲ ಅಂತೇಳಿದರೆ ಪೆಂಡಿಂಗ್ ಲಿಸ್ಟಲ್ಲಿ ಹೋಗಿ ಅಲ್ಲಿ ಕಾಣ್ತಕ್ಕಂಥ ರೇಷನ್ ಕಾರ್ಡ್ ನಂಬರ್ ಏನಿದೆ ಆ ನಂಬರ್ ಮೇಲೆ ಫೆಚ್ ಮಾಡಿದರೆ ಮತ್ತೆ ಎಗೈನ್ ನೀವು ನೆಟ್ವರ್ಕ್ ಏರಿಯಾದಲ್ಲಿ ಕಂಟಿನ್ಯೂವನ್ನು ಮಾಡ್ಕೊತ ಹೋಗ್ಬೋದು. ಸೊ ಇದು ಒಂದು ಆಪ್ಷನ್ಸ್. ಎರಡನೇದು, ಒಂದು ವೇಳೆ ನೀವು ಪೆಂಡಿಂಗ್ ಲಿಸ್ಟಲ್ಲಿ ಇರುತ್ತೆ, ಆ ಮನೆ ಆಲ್ರೆಡಿ ಸರ್ವೆ ಆಗಿರುತ್ತೆ, ಏನು ಮಾಡಬೇಕು ಅಂತಕ್ಕಂಥದ್ದು. ಸೊ ಇಂಥ ಕುಟುಂಬಗಳ ರೇಷನ್ ಕಾರ್ಡನ್ನು ತಾವು ನೋಟ್ ಮಾಡಿ ಇಟ್ಕೊಂಡಿದ್ರೆ, ಸೊ ಇದನ್ನು ಫೈನಲಿ ಏನು ಟೆಕ್ನಿಕಲ್ ಟೀಮಿಗೆ ತಿಳಿಸಿದ್ರೆ ಅಥವಾ ಬರ್ತಕ್ಕಂಥ ಡಾಟಾದಲ್ಲಿ ಡಬಲ್ ಎಂಟ್ರಿನ ಡಿಲೀಟ್ ಮಾಡೋಕ್ಕೂ ಕೂಡ ಅವಕಾಶವನ್ನು ಕೊಡ್ತಾನೆ ಅಂತಕ್ಕಂಥದ್ದು. ಸೊ ಈ ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಪೆಂಡಿಂಗ್ ಲಿಸ್ಟಲ್ಲಿರ್ತಕ್ಕಂಥ ಒಂದು ಮಾಹಿತಿಯನ್ನು ಯಾವ ರೀತಿ ನಾವು ಕಂಟಿನ್ಯೂ ಮಾಡಬೇಕು ಅಥವಾ ಏನು ಮಾಡೋದು ಆ ಪಟ್ಟಿಯನ್ನು ಅಂತಕ್ಕಂಥ ಒಂದು ಮಾಹಿತಿಗೆ ನನಗೆ ಗೊತ್ತಿರೋ ಮಟ್ಟಿಗೆ ಈ ವಿಚಾರವನ್ನು ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ನಮಸ್ತೆ.